ನಮಸ್ಕಾರ ರೀ ಎಲ್ಲರಿಗೂ. ಒಂದು ಕಪ್ಪ ಹೆಸರು ಕಾಳೇ ನಾವು ಉಂಡಿ ಮಾಡ್ಕೊಂಡಿವ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಹೆಸರಿನ ಉಂಡೆ ಅಂತರೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಹೆಸರಿನ ಉಂಡಿ ಹೆಂಗ್ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರ್ನ್ ಬರ್ರಿ. ನಾವು ಸ್ವಲ್ಪ ಸ್ವಲ್ಪ ಮಾಡೋರು ಇರ್ತೀವ್ರಲ್ಲ, ಜಾಸ್ತಿ ಜನ ಇಲ್ದಲ್ಲೇ ಏನ್ ಬೀಸ್ಕೊಂಡ ಬರ್ಬೇಕು ಅನ್ನೋದಿಲ್ರಿ. ಮನ್ಯಾಗನ ಮಿಕ್ಸರ್ಕ್ ಹಾಕಿ ಮಾಡ್ಬೋದ್ರಿ ಯಾವ್ದೋ ಆಗ್ಲಿ ಉಂಡಿ. ಇಲ್ಲಿ ನೋಡ್ರಿ, ಒಂದ್ ಕಪ್ಪ ಹೆಸರು ಕಾಳು ಹಾಕಿದೀವಿ ನಾವಿಲ್ಲಿ ಹುರಿಯಾಕ. ಇವು ಹತ್ತರಿಂದ ಹದಿನೈದು ನಿಮಿಷ ಹುರಿಬೇಕ್ರಿ ಇವತ್ತರನ್ನ. ಉರಿ ಅಗ್ದಿ ಸ್ಲೋ ಇಟ್ಟು ನೋಡ್ರಿ ಇಲ್ಲಿ ಹೆಂಗ್ ಹಸಿರಿದ್ದು ಈಗ ಹೆಂಗ್ ಕಲರ ಕೆಂಪು ಮುಡಿ ಮೇಲೆ ಅದು ಈ ರೀತಿ ಆಗುವರೆಗೆ ಹುರಿದ್ರ ಉಂಡಿ ಭಾಳ ಚಲೋ ಆಕಾವ್ರಿ, ಬಾಯಾಗ ಟೇಸ್ಟ್ ಆಕಾವು. ನೋಡ್ರಿ ಈಗ ಹುರಿದು ತೋರ್ಸಾಕತ್ತೀವಿ ನಾವಿಲ್ಲೇ. ಇಲ್ಲಿ ನೋಡ್ರಿ, ಒಂದ್ ಪಾತ್ರೆಗೆ ತಕ್ಕೊಳಕತ್ತೀವಿ. ಇದನ್ನ ಮನ್ಯಾಗ ಮಿಕ್ಸಿಗೆ ಹಾಕೊಂಡಿವ್ರಿ ನಾವು, ಮಿಕ್ಸಿಗೆ ಹಾಕಿ ತೋರ್ಸಿಲ್ಲ. ಇಲ್ಲಿ ನೋಡ್ರಿ, ಒಂದ್ ಕಪ್ ಸಕ್ರಿ ತಗೊಂಡಿವ್ ನೋಡ್ರಿ. ಸಕ್ರಿ ಮಿಕ್ಸರ್ಗೆ ಹಾಕೊಂಡ್ ಬಂದ ಆ ಮಿಕ್ಸಿಗೆ ಹಾಕಿದಂತ ಹೆಸರು ಹಿಟ್ಟಿಗೆ ಸೇರ್ಸಿದೀವಿ ನೋಡ್ರಿ ಇಲ್ಲೇ. ನೋಡ್ರಿ, ಈ ರೀತಿ ಒಂದ್ ಸ್ವಲ್ಪ ಕೈಲಿ ಮಿಕ್ಸ್ ಮಾಡಿ ಫಸ್ಟ್, ಆ ನಂತರ ಮತ್ತ ಎಡ್ಡು ಮಿಕ್ಸ್ ಕೂಡಿಸಿ ಮಿಕ್ಸರ್ಗೆ ಹಾಕೊಂಡ್ ಬಂದೀವ್ರಿ. ಒಂದ್ ಎಡ್ಡೆಡ್ಡ ಸುತ್ತ ಹಾಕೊಂಡ್ ಬಂದೀವ್ರಿ ನೋಡ್ರಿ, ಇಲ್ಲೇ ಹಾಕಾಕತ್ತೀವು. ಈ ರೀತಿ ಒಂದ್ ಸುತ್ತ ಮಿಕ್ಸರ್ಗೆ ಹಾಕಿದ್ರ ಪೂರ್ಣ ಕೂಡ್ತೈತ್ರಿ ಎಲ್ಲಾ ಕಡೆ ನೋಡ್ರಿ. ಮತ್ತ್ ಇದು ಹೆಸರು ಹಿಟ್ಟಿಗೆ ಬೆಲ್ಲ ಹಾಕಿನೂ ಕಟ್ತಾರ್ರಿ, ನಾವು ಸಕ್ರಿನ ಹಾಕಿವ್ರಿ ನೋಡ್ರಿ. ಇಲ್ಲೇ ಅರ್ಧ ಕಪ್ಪ ತುಪ್ಪ ತಗೊಂಡಿವ್ರಿ ನಾವು, ಅದನ್ನ ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಳಕತ್ತೀವ್ರಿ ನೋಡ್ರಿ. ಈಗ ಕರೆಕ್ಟ್ ಹಂಗೆ ಅರ್ಧ ಕಪ್ ಅಷ್ಟ ಹಾಕಿವ್ರಿ ನಾವು. ಒಂದ್ ಸ್ವಲ್ಪ ಸ್ವಲ್ಪ ಹಾಕೊಂಡ್ ನೋಡ್ಬೇಕಂತ ಅರ್ಧ ಹಾಕಿ ಅರ್ಧ ಇಟ್ಟಿವ್ರಿ ಇನ್ನ ಹಂಗ ಅರ್ಧ ಕಪ್ನ್ಯಾಗಿಂದ ನೋಡ್ರಿ. ಈಗ ಅರ್ಧ ಕಪ್ ಅಷ್ಟು ಆತ್ ನೋಡ್ರಿ. ಈಗ ಎಷ್ಟ್ರಿ, ಒಂದ್ ಕಪ್ ಹೆಸರು ಕಾಳ, ಒಂದ್ ಕಪ್ ಸಕ್ರಿ, ಅರ್ಧ ಕಪ್ ತುಪ್ಪ ಇಷ್ಟ್ ಹಾಕಿ ಬಿಟ್ಟಿವ್ರಿ. ಇಲ್ಲಿ ಸಣ್ಣಂಗೆ ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿವಿ ನೋಡ್ರಿ, ಏಲಕ್ಕಿ ಸೇರ್ಸಿದ್ವಿ ನೋಡ್ರಿ. ಈಗ ಅಷ್ಟ್ ಹಾಕಿ ಬಿಟ್ರ ಉಂಡೆ ಅಂತೂ ಭಾರಿ ಬೆಸ್ಟ್ ಆಕಾವ್ರಿ ನೋಡ್ರಿ. ಈಗ ಇದಕ್ಕೇನ ಪಾಕ್ ಮಾಡ್ಬೇಕನ್ನಂಗಿಲ್ಲ, ಏನೂ ಇಲ್ರಿ. ಈ ರೀತಿ ಕೈಯಾಗ ತಿಕ್ ತಿಕ್ಕಿ ಕಟ್ಟಿ ಬಿಡುದ್ರಿ. ಮತ್ತ ಇವು ಹಿಟ್ಟಿನ ಉಂಡಿಗಳಿಗೆ ಜಾಸ್ತಿ ಮಿದು ಸಕ್ರಿನ ಹಾಕ್ತಾರ್ರಿ. ನಾವೇನತಿ ಇದ ಸಕ್ರಿನ ಮಿಕ್ಸಿಗೆ ಹಾಕೊಂಡ್ ಕೇಸಿಂದ ಹಾಕಿದೀವ್ರಿ. ಈ ರೀತಿ ಉಂಡೆ ಆಗ್ಬೇಕು ನೋಡ್ರಿ ಅದು, ಅಂದ್ರ ಉಂಡಿ ಚಲೋ ಆಕಾವ್ರಿ. ಹಿಂಗ್ ಕೈಯಾಗ ಮುಷ್ಟಿ ಮಾಡಿದ್ರ ಉಂಡೆ ಆಗ್ಬೇಕ್ರಿ ಅದು ನೋಡ್ರಿ. ಈಗ ಒಂದೊಂದಾಗೆ ತಗೊಂಡ ಕಟ್ಟಾಕತ್ತಿದೀವಿ ಇಲ್ಲಿ.
ನೋಡ್ರಿ ಈಗ ಇದೇ ರೀತಿ ಅಷ್ಟು ಉಂಡೆ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಈಗ ಕರೆಕ್ಟ್ ಆಗೈತೆ ಅರ್ತ್ರಿ ಅದು. ಇಷ್ಟು ಉಳ್ಳಾಡ್ಸಿದ್ರು ಉಂಡೆ. ಮತ್ತೀಗ ಹಂಗ ಬೆಲ್ಲ ಅಷ್ಟ ಹಾಕಿ ಕಟ್ತಾರ್ರಿ. ಹೆಸರು ಹಿಟ್ಟಿನ ಉಂಡೆ ಬೆಲ್ಲನೂ ಹಾಕ್ತಾರ್ರಿ, ಮಿದು ಸಕ್ರಿನೂ ಹಾಕ್ತಾರ. ಒಂದ್ ಸ್ವಲ್ಪ ತುಪ್ಪ ಹಾಕ್ಲಾರ್ದ ಕಟ್ಟಿದ್ರೆ ಏನತಿ ಭಾಳ ಅಂದ್ರ ಭಾಳ ಕಟ್ಟಿ ಡಬ್ಬಿಗೆ ಹಾಕೋಟಾಗೆ ಇದು ಆಕ್ಕವ್ರಿ ಅವು. ಈ ರೀತಿ ಒಂದಿಟ್ಟು ತುಪ್ಪ ಹಾಕೊಂಡ್ ಕಟ್ಟಿದ್ರ ಉಂಡಿ ಚಲೋ ಆಕಾವ್ರಿ. ನೋಡ್ರಿ ಈಗ ಮತ್ತು ಎರಡನೇದನ್ನು ಮಾಡಿದೆವು. ಇದೇ ರೀತಿ ಅಷ್ಟು ಇದ್ರದ್ದು ಮಾಡ್ಕೊಂಡಿವ್ರಿ ನಾವು. ಒಂದು ಕಪ್ ಹೆಸರು ಕಾಳು, ಒಂದು ಕಪ್ ಸಕ್ರಿದು ಅಷ್ಟು ಉಂಡೆ ಈ ರೀತಿ ತಿಕ್ಕಿ ತಿಕ್ಕಿ ಕಟ್ಕೊಂಡಿವ್ರಿ. ಈಗಾಗಲೇ Ammana aduge ಚಾನಲ್ದಾಗ ಎಲ್ಲ ಥರ ಉಂಡಿಗಳ ಹಾಕಿದೀವ್ರಿ ನಾವು. ಉಂಡೆ, ಕರ್ದಂಟ, ಈಗ ಶೇಂಗಾ ಚಕ್ಕಿ, ಪುಟಾಣಿದ ಕರ್ದಂಟ, ಹಿಂಗೆ ಎಲ್ಲ ಥರ ತೋರ್ಸಿವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ. ಎಲ್ಲ ಥರ ಕರೆಕ್ಟಂಗೆ ಹಾಕಿವ್ರಿ. ಆ ರೀತಿ ಮಾಡ್ಕೊಂಡು ನೋಡಿ ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಈಗ ಮಾಡಿದಂಥ ಉಂಡೆ ತಂದ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವ್ರಿ ಇಲ್ಲಿ. ನೋಡ್ರಿ ಈ ರೀತಿ ಭಾಳ ಸಣ್ಣನು ಕಟ್ಟಿಲ್ಲ, ಅತಿಶಿ ದೊಡ್ಡನು ಇಲ್ಲ, ಕರೆಕ್ಟ್ ಹಂಗೆ ಒಂದ ಮೀಡಿಯಮ್ ಮಾಡೀವ್ರಿ ನಾವು ಉಂಡೆ. ನೋಡ್ರಿ ಅಷ್ಟು ತಂದ ಪ್ಲೇಟಿಗೆ ಇಲ್ಲಿ ಹಾಕಿವ್ ನೋಡ್ರಿ. ಇಷ್ಟು ಕೊಂಡ ಆಗ್ಯಾವ್ರಿ ಉಂಡೆ, ಒಂದು ಕಪ್ಪಿಲೆ ರೀ ಇವು. ಮತ್ತು ಜಾಸ್ತಿ ಜನ ಇತ್ತಂದ್ರೆ ಸೇರ್ ಗಂಟ್ಲೆ ಮಾಡೋರಿದ್ರೆ ಮಿಷನ್ಕ ಕಳ್ಸೋದ್ರಿ ಬೀಸಾಕ. ನಾವು ಒಂದ ಕಪ್ಪಿಂದ ಅನ್ನ ಎಲ್ಲಿ ಕಳ್ಸೋದು, ಮಿಕ್ಸಿಗೆ ಹಾಕೊಂಡಿವ್ರಿ. ಯಾವುದೋ ಆಗಲಿ, ಅಕ್ಕಿ ಉಂಡಿದಾಗ್ಲಿ ಯಾವುದಾಗ್ಲಿ ಮನ್ಯಾಗ ಮಿಕ್ಸಿಗೆ ಹಾಕೊಂಡಿವ್ರಿ ನಾವು. ಸ್ವಲ್ಪ ಸ್ವಲ್ಪ ಮಾಡಿದ್ವಿ ನೋಡ್ರಿ. ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.